ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಬಂಧುಗಳೇ, ಶರಣಶಕ್ತಿ ಎನ್ನುವಂಥ ಚಲನಚಿತ್ರ ಭಾಳ ಸುಂದರವಾಗಿ ತತ್ವನಿಷ್ಠವಾಗಿ ಮೂಡಿಬಂದಿದೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ ಆನಂದಿಸಬೇಕು. ಎಲ್ಲ ಬಸವಾಭಿಮಾನಿಗಳು ಮತ್ತು ಎಲ್ಲ ಬ ಶರಣ ಬಂಧುಗಳು ಮತ್ತು ಎಲ್ಲ ಬಸವಪರ ಸಂಘಟನೆಯವರು ಜನಮಾನಸದಲ್ಲಿ ಜಾಗೃತಿಯನ್ನು ಉಂಟು ಮಾಡಿ ಎಲ್ಲರಿಗೂ ಚಲನಚಿತ್ರ ನೋಡಲು ಪ್ರೇರಣೆ ನೀಡಬೇಕಂತ ನನ್ನ ಕಳಕಳಿಯಿಂದ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ಇವತ್ತದರಲ್ಲಿ ಅಲ್ಪ ಸ್ವಲ್ಪ ದೋಷ ಇದ್ದರೂ ಅದೆಲ್ಲ ತೆಗೆದು ಸರಿ ಮಾಡಿದ್ದಾರೆ. ಆ ದೃಷ್ಟಿಯಿಂದ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೋಡಿ ಆ ಚಲನಚಿತ್ರಕ್ಕೆ ಯಶಸ್ಸನ್ನು ಕೋರಬೇಕು. ಶರಣಶಕ್ತಿ ಅನ್ನುವಂಥ ಚಲನಚಿತ್ರ ತಾವು ನೋಡಿರಿ, ನೋಡಲು ಇನ್ನೊಬ್ಬರಿಗೆ ಪ್ರೇರಣೆಯನ್ನು ನೀಡಬೇಕು. ಅಂಥ ತತ್ವನಿಷ್ಠವಾದಂಥ ಶರಣರ ಜೀವನದ ಕುರಿತು, ಬಸವಣ್ಣನವರ ಜೀವನ ಕುರಿತು ಭಾಳ ಒಳ್ಳೆ ರೀತಿಯಿಂದ ಪರಿಶ್ರಮ ಪಟ್ಟು ಚಲನಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ ನಮ್ಮ ಶರ್ಮಾ ಅವರು. ಆ ದೃಷ್ಟಿಯಿಂದ ತಾವೆಲ್ಲ ಬಸವ ಸಂಘಟನೆಯವರು, ಎಲ್ಲ ಶರಣ ಬಂಧುಗಳು ನೋಡಿ, ತಾವು ನೋಡಿ ಇನ್ನೊಬ್ಬರಿಗೆ ನೋಡಲು ಪ್ರೇರಣೆ ನೀಡಬೇಕಂತ ನಾನು ಮತ್ತೊಮ್ಮೆ ಕಳಕಳಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.